ಮತ್ತೆ FIR renewal ಸಹ ಆಗಿತ್ತು, I think Jan 16 ಅಂತ ಅನ್ಸುತ್ತೆ.
ಹಾಂ ಹಾಂ
ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ ಮಿಸ್ಸಸ್, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದ್ರು ನಾವು ಕೇಳಿದಾಗ.
ಹಾಂ ಹಾಂ.
ನೀವೇನ್ ಹೇಳ್ತೀರಾ ಸರ್?
ನನ್ನ Ex, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಕೇಳ್ತಾ ಇದೀವಿ ಆಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಹಾಂ, ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ Ex, ನನ್ನ ಲೈಫು, ನನ್ನ ಹೆಂಡ್ತಿ, ನಾನು ನೋಡ್ಕೊತೀನಿ. Thank you.
ಮತ್ತೆ FIR renewal ಸಹ ಆಗಿತ್ತು, I think Jan 16 ಅಂತ ಅನ್ಸುತ್ತೆ.
ಹಾಂ ಹಾಂ
ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ ಮಿಸ್ಸಸ್, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದ್ರು ನಾವು ಕೇಳಿದಾಗ.
ಹಾಂ ಹಾಂ.
ನೀವೇನ್ ಹೇಳ್ತೀರಾ ಸರ್?
ನನ್ನ Ex, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಕೇಳ್ತಾ ಇದೀವಿ ಆಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಹಾಂ, ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ Ex, ನನ್ನ ಲೈಫು, ನನ್ನ ಹೆಂಡ್ತಿ, ನಾನು ನೋಡ್ಕೊತೀನಿ. Thank you.